ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. Welcome to my new YouTube channel guys. ಇವತ್ತು ಬೆಳಗ್ಗೆ ಎದ್ದು ರೆಡಿ ಆಗಿದ್ದೀನಿ. ಸೊ ಈಗ ದೇವ್ರ ಮನೆ ಕ್ಲೀನ್ ಮಾಡ್ಕೋಬೇಕು. ಇವತ್ತು ಬಂದು ಗುರುವಾರ. ಸೊ ನಾಳೆ ಶುಕ್ರವಾರಕ್ಕೆ ದೇವ್ರ ಮನೆ ಕ್ಲೀನ್ ಮಾಡಿ ರೆಡಿ ಮಾಡಿಕೊಂಡು ನಾಳೆ ಶುಕ್ರವಾರ ಪೂಜೆ ಮಾಡಬೇಕು. ಸೊ ಅದಕ್ಕೂ ಮುಂಚೆ ಈಗ ಟಿಫನ್ ಮಾಡ್ಕೋಬೇಡ. ನಮ್ಮ ಮನೆಯವ್ರು ಕೆಲ್ಸಕ್ಕೆ ಹೋಗ್ತಾರೆ. ಸೊ ಟಿಫನ್ ಮಾಡಿ ಅವ್ರು ಕೆಲ್ಸಕ್ಕೆ ಹೋದ್ಮೇಲೆ ಸೊ ನಾನು ನನ್ನ ಕೆಲಸ ಸ್ಟಾರ್ಟ್ ಮಾಡ್ಕೊತೀನಿ. ಸೊ ಬನ್ನಿ, ಈಗ ಟಿಫನ್ ಏನು ಮಾಡೋದು ನೋಡೋಣ. ಉಪ್ಮಾ ಮಾಡಬೇಕು ಅಂದ್ಕೊಂಡಿದ್ದೀನಿ. ಸೊ ಸಿಂಪಲ್ಲಾಗಿ ಉಪ್ಮಾ ಮಾಡ್ಕೊಳ್ಳೋಣ.
ಸೊ ಫ್ರೆಂಡ್ಸ್, ಈಗ ಸಿಂಪಲ್ಲಾಗಿ ಉಪ್ಪಿಟ್ಟು ಮಾಡ್ಕೊತಿದ್ದೀನಿ. ಉಪ್ಪಿಟ್ಟಿಗೆ ಬೇಕಾಗಿರೋದು ಒಂದು ದೊಡ್ಡ ಸೈಜ್ ಈರುಳ್ಳಿ ತೊಗೊಂಡಿದ್ದೀನಿ, ಸ್ವಲ್ಪ ಸ್ವಲ್ಪ ಕೊತ್ತಂಬರಿ, ಕ್ಯಾರೆಟು, ಬಟಾಣಿ, ಹಸಿಮೆಣ್ಸಿನ್ಕಾಯಿ ಒಂದು 3 ತೊಗೊಂಡಿದ್ದೀನಿ, ಸ್ವಲ್ಪ ಕರಿಬೇವು, ಸಾಸಿವೆ, ಹಾಗೆ ಕಡಲೆಬೇಳೆ ತೊಗೊಂಡಿದ್ದೀನಿ. ಹಾಗೆ ಇಲ್ಲಿ ಪಳಸ್ ತೊಗೊಂಡಿದ್ದೀನಿ, ರವೆ ಮತ್ತು ಕಾಯಿ ತುರಿ ಒಂದು ಸ್ವಲ್ಪ. ಸೊ ಫ್ರೆಂಡ್ಸ್, ಈಗ ಒಗ್ಗರಣೆಗೆ ಬಾಣಲಿ ಇಟ್ಕೊಂಡಿದ್ದೀನಿ. ಸೊ ಫ್ರೆಂಡ್ಸ್, ಈಗ ಒಂದು 2 ಟೇಬಲ್ ಸ್ಪೂನ್ ಆಗೋಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಸೊ ಈಗ ರವೆ ಹಾಕ್ಕೊಳ್ಳೋಣ. ಸೊ ಫ್ರೆಂಡ್ಸ್, ರವೆ ಬಂದು ಲೈಟ್ ಗೋಲ್ಡನ್ ಕಲರ್ ಫ್ರೈ ಆಗೋವರೆಗೂ ಫ್ರೈ ಮಾಡ್ಕೊಳ್ಳೋಣ. ಸೊ ಫ್ರೆಂಡ್ಸ್, ಈಗ ಲೈಟ್ ಗೋಲ್ಡನ್ ಕಲರ್ ಆಗಿದೆ. ಸೊ ಇದನ್ನು ಒಂದು ಪ್ಲೇಟ್ಗೆ ಶಿಫ್ಟ್ ಮಾಡ್ಕೊತೀನಿ.
ಸೊ ಫ್ರೆಂಡ್ಸ್, ಉಪ್ಮಾ ರೆಡಿಯಾಗಿದೆ, ಬನ್ನಿ ತಿನ್ನೋಣ.
ಸೊ ಫ್ರೆಂಡ್ಸ್, ನೋಡಿದ್ರಲ್ಲ, ಇಷ್ಟೇ ದೇವ್ರ ಮನೆ ರೆಡಿ ಮಾಡ್ಕೊಂಡಿದ್ದೀನಿ. ಸೊ ಈಗ ತುಂಬ ಲೇಟ್ ಆಗಿರೋದ್ರಿಂದ ಈಗ ದೇವ್ರ ದೀಪ ಹಚ್ಚೋದಕ್ಕೆ ಆಗೋದಿಲ್ಲ. ಸೊ ಈಗ ಬೆಳಗ್ಗೆ ಬೇಗ ಎದ್ದಿದೆ. ಸೊ ಈಗ ಸ್ವಲ್ಪ ರೆಸ್ಟ್ ಮಾಡ್ತೀನಿ. ರೆಸ್ಟ್ ಮಾಡಿ ಎದ್ದು vlog continue ಮಾಡ್ತೀನಿ friends. Bye. So hi friends, good evening. ಈಗ ತಾನೇ ಮನೆಯಿಂದ ಹೊರಗಡೆ ಬಂದ್ವಿ, ಮಾಲ್ಗೆ ಹೋಗೋಣ ಅಂತ. ಸೊ ಹಾಗಾಗಿ gobi ಅಂಗಡಿ ಕಾಣಿಸ್ತು. ಹುಡುಗರಿಗೆ gobi ಅಂದರೆ ಇಷ್ಟ ಅಲ್ವಾ? ಸೊ ಹಾಗಾಗಿ ತಿನ್ಕೊಂಡು ಹೋಗ್ಬೇಡ ಅಂತ ಬಂದಿದ್ದೀವಿ ಫ್ರೆಂಡ್ಸ್. gobi ತಿನ್ಕೊಂಡು ಈಗ ಮಾಲ್ಗೆ ಹೋಗಿ ಸ್ವಲ್ಪ ತರಕಾರಿ ತೊಗೊಂಡು ಮನೆಗೆ ಹೋಗೋಣ. ಸೊ ಫ್ರೆಂಡ್ಸ್, gobi ತಿಂದಿದ್ದಾಯಿತು, ಈಗ ಎಗ್ ರೈಸ್ ತಿನ್ನಬೇಕು. gobi ಮಾತ್ರ ಚಳಿ ಚಳಿಯಾಗಿ ಖಾರ ಖಾರವಾಗಿ ಸಖತ್ತಾಗಿತ್ತು. ನನ್ನ ವಾಯ್ಸ್ ನಿಮಗೆ ಕೇಳಿಸ್ತಾ ಇದೆಯೋ ಇಲ್ವೋ ಗೊತ್ತಿಲ್ಲ. ಬನ್ನಿ ಈಗ ಎಗ್ ರೈಸ್ ತಿನ್ನೋಣ. ನಮ್ಮ ಮನೆಯವ್ರ ಪಾಪ ಅದಕ್ಕೆ ನೋಡಿ ಫ್ರೆಂಡ್ಸ್, ಇಷ್ಟು ಮಾತ್ರ ಶಾಪಿಂಗ್ ಮಾಡಿದ್ದೀನಿ, ಇನ್ನೂ ಶಾಪಿಂಗ್ ಮಾಡ್ತಾಯಿದ್ದೀನಿ. ಬನ್ನಿ ಮನೆಗೆ ಹೋಗಿ ತೋರಿಸ್ತೀನಿ ಏನೇನು ತೊಗೊಂಡಿದ್ದೀನಿ, ಎಷ್ಟು ತೊಗೊಂಡಿದ್ದೀನಿ, ಎಷ್ಟಕ್ಕೆ ಬಿಲ್ ಮಾಡಿದೆ ಅಂತ. ಹಾಯ್ ಫ್ರೆಂಡ್ಸ್, ಶಾಪಿಂಗ್ ಮುಗಿಸ್ಕೊಂಡು ಈಗ ಮನೆಗೆ ಬಂದಿದ್ದೀನಿ. ಸೊ ಏನೇನು ತೊಗೊಂಬಂದಿದ್ದೀನಿ ಅಂತ ತೋರಿಸ್ತೀನಿ ನೋಡಿ. ಸೊ ಫ್ರೆಂಡ್ಸ್ ನೋಡಿ, ಇಷ್ಟು ಐಟಮ್ ತೊಗೊಂಡಿದ್ದೀನಿ. ಹಾಲು, ಅಗರಬತ್ತಿ, ವೇಫರ್ಸ್ 2, ಪುದೀನ, watermelon, pineapple, salt, apple, hand wash, radish, orange, tomato, beans. ಇದು ಬಂದು ಟೊಮೆಟೊ ಅಲ್ಲ, ಪೊಟ್ಯಾಟೊ ಮತ್ತು ಕ್ಯಾರೆಟು. ಇದು ಬಂದು ಬನಾನ ಬರ್ತಾನೆ ತಿನ್ಕೊಂಬಂದ್ಬಿಟ್ವಿ. ಇದು ಮತ್ತು ಮಜ್ಜಿಗೆ ತೊಗೊಂಡಿದ್ವಿ, ಬರ್ತಾ ತಿನ್ಕೊಂಡು ಕುಡ್ಕೊಂಡು ಬಂದುಬಿಟ್ವಿ ಫ್ರೆಂಡ್ಸ್. ಸೊ ಇಲ್ಲಿಗೆ ಇವತ್ತಿಷ್ಟೇ ಫ್ರೆಂಡ್ಸ್. ಓಕೆ, ನಾಳೆ ಸಿಗ್ತೀನಿ. ನಿಮಗೆ ನನ್ನ ಚಾನಲ್ ಇಷ್ಟ ಆಗಿದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಫ್ರೆಂಡ್ಸ್. Thank you, bye.